ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಈಗಾಗಲೇ ನೀವು ಮೊದಲನೇ ದಿವಸದಲ್ಲಿ ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡಿರ್ತೀರಿ. ಅದರಲ್ಲೂ ವಿಶೇಷವಾಗಿ ಮೊದಲನೇ ದಿವಸ ಆಗಿರೋದ್ರಿಂದ ನೀವು ಕಳಸಘಟ ಸ್ಥಾಪನೆ, ಒಂದು ಅಖಂಡ ದೀಪಾರಾಧನೆ ಎಲ್ಲವನ್ನೂ ಕೂಡ ಪ್ರಾರಂಭ ಮಾಡಿರ್ತೀರಿ. ಈಗ ಎರಡನೆಯ ದಿವಸ ನಾವು ಬ್ರಹ್ಮಚಾರಿಣಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಇದರಲ್ಲಿ ನಾನು ಇವತ್ತು ಇವತ್ತಿನಿಂದ ನಿಮಗೆ ಏನಪ್ಪ ಅಂತಂದರೆ ಪ್ರತಿ ದಿವಸವೂ ಕೂಡ ಒಂದೊಂದು ಶುಭ ಮುಹೂರ್ತಗಳನ್ನು ಬೆಳಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ಮಾಡೋದನ್ನು ತಿಳಿಸ್ಕೊಡ್ತೇನೆ. ಕಾರಣ ಏನಕ್ಕಪ್ಪ ಅಂತಂದರೆ, ಈಗ ಕೆಲವೊಬ್ಬರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, ಪೀರಿಯಡ್ಸ್ ಮುಗಿಸ್ಕೊಂಡು ಅವರ ಹಬ್ಬವನ್ನು ಪ್ರಾರಂಭ ಮಾಡಬೇಕಾಗಿರುತ್ತೆ. ಆಗ ಅಂಥ ಸಂದರ್ಭದಲ್ಲಿ ಕಳಸ ಘಟಸ್ಥಾಪನೆ ಮಾಡ್ಕೊಳ್ಳೋದು ಕೂಡ ಬಹುಮುಖ್ಯವಾಗಿರುತ್ತದೆ. ಸೊ ಹಾಗಾಗಿ ನಾನು ನಿಮಗೆ ಪ್ರತಿನಿತ್ಯವೂ ಕೂಡ ಒಂದು ಶುಭ ಮುಹೂರ್ತಗಳು ತಿಳಿಸ್ಕೊಡ್ತಾ ಇರ್ತೇನೆ. ಆ ಒಂದು ಸಮಯದಲ್ಲಿ ನೀವು ಕಳಸ ಘಟ ಸ್ಥಾಪನೆ ಮಾಡಿಕೊಂಡು ಪೂಜೆ ಮಾಡಬಹುದು ಹೊಸದಾಗಿ ಮಾಡುವಂಥವರು. ಇನ್ನು ಫಸ್ಟ್ ಡೇ ಮಾಡಿದ ಅಂಥವರು ಎರಡನೇ ದಿವಸದಿಂದ ನೀವು ಕೇವಲವಾಗಿ ಒಂದು ಹೂವನ್ನು ಬದಲಾವಣೆ ಮಾಡಿಕೊಂಡು ಒಂದು ಪ್ರಸಾದ ಸಿದ್ಧತೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ನಾವು ಮೊದಲೇ ದಿವಸ ಏನು ಪೂಜೆ ಮಾಡಿರ್ತೀವೋ ಅದು ಯಾವುದನ್ನು ಕೂಡ ಕದಲ್ಸೋದಕ್ಕೆ ಬರೋದಿಲ್ಲ. ಹಾಗೆ ನೋಡಿ, ಈಗ ನಾವು ಶುಭ ಮುಹೂರ್ತದೊಂದಿಗೆ ನಾವು ಬ್ರಹ್ಮಚಾರಿಣಿ ಅಮ್ಮನವರ ಪೂಜೆ ಮಾಡುವ ದಿವಸದಲ್ಲಿ ನಾವು ಯಾವ ಒಂದು ರಂಗೋಲಿನ ಹಾಕಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ನೋಡಿ, ಈ ರಂಗೋಲಿ ಚುಕ್ಕೆ ಹೇಗಿರಬೇಕು ಅಂತಂದರೆ, ಮೊದಲ ಬಾರಿಗೆ ನೀವು ಐದು ಚುಕ್ಕೆ ಐದು ಸಾಲುಗಳನ್ನು ನೀವು ಸಮಾನವಾಗಿ ಹಾಕೊಳ್ತಾ ಹೋಗಬೇಕು. ನಂತರದಲ್ಲಿ ನಾಲ್ಕು ಭಾಗವಾಗಿ ಕೂಡ ನೀವು ಒಂದು ನಾಲ್ಕು ಮೂರು ಎರಡು ಒಂದು ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ನೀವು ನಾಲ್ಕು ಭಾಗಗಳಲ್ಲೂ ಕೂಡ ಒಂದು ಚುಕ್ಕೆಯನ್ನು ಇಟ್ಬಿಟ್ಟು ಈ ರಂಗೋಲಿಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಈ ರಂಗೋಲಿ ಹಾಕುವುದು ಕೂಡ ತುಂಬ ಸುಲಭವಾದದ್ದು. ಇದನ್ನ ತುಂಬ ಜನ ದೇವರ ಮನೆ ಮುಂದೆ ಅಂತಂದ್ರೆ, ಈಗ ದೇವರ ಮೇಲೆ ಕಳಸ ಇಟ್ಟಿರ್ತೀರಿ, ಅದರ ಮುಂದೆ ಹಾಕುವಂಥದ್ದು, ಹಾಗೆ ತುಳಸಿ ಕಟ್ಟೆಯ ಮುಂದೆನೂ ಹಾಕಬೇಕಾಗುತ್ತದೆ. ಯಾಕೆ ಅಂತಂದರೆ ನಿಮ್ಮ ಅದು ಆಪ್ಷನಲ್ಲಿ ಹಾಕಬೇಕು ಅಂತೇಳಿ. ಏನಪ್ಪ ಅಂತಂದರೆ, ನವರಾತ್ರಿಯಲ್ಲಿ ನಾವು ಸಂಜೆ ಸಮಯದಲ್ಲಿ ತುಳಸಿ ಕಟ್ಟೆ ಹತ್ರನೂ ಕೂಡ ಎರಡು ದೀಪ ಹಚ್ಚಿಡಬೇಕು, ಹೊಸ್ತಿಲ ಮುಂದೆನೂ ಕೂಡ ಎರಡು ದೀಪ ಹಚ್ಚಿಡಬೇಕು. ಹಾಗೆಯೇ ದೇವರ ಮನೇಲಿ ನಿಮಗೆ ಗೊತ್ತೇ ಇದೆ ಎಷ್ಟು ದೀಪಗಳು ಹಚ್ಚಬೇಕು ಅಂತೇಳಿ. ಸೊ ಹಾಗಾಗಿ ನೋಡಿ, ಈಗ ನಾವು ಮೊದಲಿಗೆ ಬ್ರಹ್ಮಚಾರಿಣಿ ಅಮ್ಮನವರ ಒಂದು ಬಣ್ಣವನ್ನು ತಿಳಿದುಕೊಳ್ಳೋಣಂತೆ. ಈ ಈ ದಿವಸ ಬ್ರಹ್ಮಚಾರಿಣಿ ಅಮ್ಮನವ್ರಿಗೆ ಹಸಿರು ಬಣ್ಣವಾಗಿರುತ್ತದೆ. ಹಾಗಾಗಿ ನೀವು ಹಸಿರು ಬಣ್ಣದ ಸೀರೆಯನ್ನು ಉಟ್ಟಿಕೊಂಡು ಪೂಜೆಯನ್ನು ಮಾಡುವುದು ತುಂಬಾನೇ ಒಳ್ಳೆಯದು. ಹಾಗೆ ದೇವಸ್ಥಾನಕ್ಕೂ ಕೂಡ ನೀವು ಹಸಿರು ಬಣ್ಣದ ಸೀರೆಯನ್ನು ಉಟ್ಕೊಂಡು ಹೋಗಿ ಅದು ಒಂಥರ ಅವ್ನು ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ ಪ್ರತಿಯೊಬ್ಬರು ಕೂಡ ಅಷ್ಟೇ. ಆಮೇಲೆ ದೇವ್ರಿಗೂ ಕೂಡ ಅಮ್ಮನವ್ರಿಗೆ ನಾವು ವಿಶೇಷವಾಗಿ ಅಲಂಕಾರ ಮಾಡಿರ್ತಾರೆ, ಅದು ನೋಡೋದಕ್ಕಂತೂ ಎರಡು ಕಣ್ಣು ಕೂಡ ಸಾಲದಂತ ಅಷ್ಟು ಅದ್ಭುತವಾಗಿರುತ್ತೆ. ದೇವಸ್ಥಾನಕ್ಕೆ ಹೋಗೋದನ್ನು ಮಾತ್ರ ಮರಿಬೇಡಿ. ನವರಾತ್ರಿಯಲ್ಲಿ ಪ್ರತಿ ದಿವಸವೂ ಕೂಡ ಮನೆಯಲ್ಲಿ ಪೂಜೆ ಮಾಡಿಕೊಂಡು ನಂತರದಲ್ಲಿ ನಿಮಗೆ ಬೆಳಗ್ಗೆ ಆದರೆ ಬೆಳಗ್ಗೆ ಹೋಗಿಲ್ಲ, ಸಂಜೆ ಸಮಯದಲ್ಲಾದರೂ ಸರಿನೇ, ಒಟ್ಟಿನಲ್ಲಿ ದೇವಸ್ಥಾನಕ್ಕೆ ಹೋಗಿ ಒಂದು ಒಂದು ಅರ್ಚನೆ ಮಾಡಿಸ್ಕೊಂಡು ಬರೋದನ್ನು ಮಾತ್ರ ಮರಿಬೇಡಿ. ಈಗ ನೋಡಿ, ಬಣ್ಣವನ್ನು ತಿಳ್ಕೊಂಡ್ವಿ. ಇನ್ನು ಪ್ರಸಾದ ಅಂತ ಬಂದಾಗ ಬೆಲ್ಲದಲ್ಲಿ ಮಾಡಿರುವಂಥ ಬೆಲ್ಲದನ್ನು ಮಾಡ್ಬೋದು, ಅಥವಾ ನಿಮಗೆ ಬೆಲ್ಲವನ್ನು ಹಾಕಿ ಯಾವುದೇ ಒಂದು ಪ್ರಸಾದವನ್ನು ಕೂಡ ನೀವು ಸಿದ್ಧತೆ ಮಾಡ್ಕೋಬಹುದು. ಹಾಗೆ ಹೂವು ಅಂತ ಬಂದಾಗ ಸೇವಂತಿಗೆ ಹೂವು, ಸೇವಂತಿಗೆ ಹೂವು ನಿಮ್ಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಅದರ ಬಗ್ಗೆ ಏನು ಒಂದು ಗೊಂದಲವಿರೋದಿಲ್ಲ. ನೀವು ಎಷ್ಟು ಬೇಕಾದ್ರೂ ನೀವು ಸೇವಂತಿಗೆ ಹೂವನ್ನು ತೆಗೆದುಕೊಂಡು ಬಂದು ದೇವರಿಗೆ ಅಲಂಕಾರ ಮಾಡ್ಬೋದು. ಹಾಗೆ ಇನ್ನೊಬ್ರು ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಪ್ರತಿದಿನ ಕೇಳ್ತಾ ಇರ್ತಾರೆ, ನಾವು ಈಗ ಒಂದು ಹೂವನ್ನು ಮುಡಿಸಿರ್ತೇವೆ, ಅದು ಹೂವು ಬಾಡಿರೋದಿಲ್ಲ, ಆದರೂ ತೆಗಿಬೇಕಂತೇಳಿ. ಖಂಡಿತವಾಗ್ಲೂ ಕೂಡ ಪ್ರತಿ ದಿವಸವೂ ಕೂಡ ಹೂವನ್ನು ಬದಲಾವಣೆ ಮಾಡಲೇಬೇಕಾಗುತ್ತದೆ. ಹಾಗಾಗಿ ನೀವು ಶೈಲಪುತ್ರಿ ಅಮ್ಮನವ್ರಿಗೆ ಏನು ಹೂವನ್ನು ಹಾಕಿರ್ತೀರೋ ಎಲ್ಲವನ್ನು ತೆಗೆದು ಶುದ್ಧಿ ಮಾಡಿಕೊಂಡು ನಂತರದಲ್ಲಿ ನೀವು ಈ ಒಂದು ಸೇವಂತಿಗೆ ಹೂವನ್ನು ಹಾಕಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ನೋಡಿ, ಈ ಬ್ರಹ್ಮಚಾರಿಣಿ ಅಮ್ಮನವರು ತಪಸ್ಸಿನ ದೇವತೆ ಆಗಿರ್ತಾರೆ. ಅವರ ಕೈಯಲ್ಲಿ ಒಂದು ಜಪಮಾಲೆಯನ್ನು ಇಟ್ಕೊಂಡಿರ್ತಾರೆ, ಮತ್ತೊಂದು ಕೈಯಲ್ಲಿ ಕಮಂಡಲುವನ್ನು ಇಟ್ಕೊಂಡಿರ್ತಾರೆ. ಈ ಬ್ರಹ್ಮಚಾರಿಣಿ ಅಮ್ಮನವರು ನಾವು ಯಾವ ಕಾರಣಕ್ಕೆ ಪೂಜೆ ಮಾಡ್ಬೇಕಪ್ಪ ಅಂತಂದ್ರೆ, ಅವರಿಗೆ ಅವರಿಂದ ನಮಗೆ ಜ್ಞಾನ ಮತ್ತು ಬುದ್ಧಿವಂತಿಕೆ ಹೆಚ್ಚಾಗಿ ಸಿಗುತ್ತದೆ. ಅಂದ್ರೆ ನಿಮ್ಗೆ ಇನ್ನೂ ಒಂದು ಮಾಯ ಒಂದು ಸರಳವಾಗಿ ಹೇಳ್ಬೇಕು ಅಂತಂದ್ರೆ, ತುಂಬಾ ಜನದಲ್ಲಿ ಒಂದು ಗೊಂದಲವಿರುತ್ತೆ. ಏನೋ ಒಂದು ಹೊಸ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರಿ, ಅದು ಆಗ್ತಾನೆ ಇರೋದಿಲ್ಲ, ಮಾಡ್ಬೇಕೋ ಬೇಡೋ ಅನ್ನುವಂಥದ್ದು, ಆಮೇಲೆ ಮುಂದೆ ನೋಡೋಣ ಅನ್ನುವಂಥ ಸೋಂಬೇರಿತನ ಬರುವಂಥದ್ದು, ಈ ರೀತಿಯಾಗೆಲ್ಲ ಮನಸ್ಸಿನಲ್ಲಿ ತುಂಬಾನೇ ಗೊಂದಲ ಇರುತ್ತೆ. ಒಂದೇ ರೀತಿಯಲ್ಲಿ ಹೇಳ್ಬೇಕಂದ್ರೆ ಸೋಮಾರಿತನ, ಆಮೇಲೆ ತುಂಬಾ ಅಸೂಯೆ ಪಡುವಂಥದ್ದು, ಕೆಟ್ಟ ಬುದ್ಧಿ, ದುರ್ಬುದ್ಧಿ, ದುರಾಸೆ, ಇವೆಲ್ಲ ದುಷ್ಟ ಪ್ರವೃತ್ತಿ ಇವೆಲ್ಲ ಕೂಡ ಈ ಅಮ್ಮನವರ ಪೂಜೆ ಮಾಡೋದ್ರಿಂದ ಹೋಗಲಾಡಿಸಲಾಗುತ್ತದೆ. ಹಾಗಾಗಿ ನಾವು ಈ ಅಮ್ಮನವ್ರನ್ನ ಪೂಜೆ ಮಾಡೋದ್ರಿಂದ ನಮ್ಮಲ್ಲಿ ಒಂದು ತುಂಬಾ ಶೀಘ್ರ ಫಲ ಸಿಗುತ್ತೆ. ಇನ್ನೊಂದು ಮಾಹಿತಿ ಏನಪ್ಪ ಅಂತಂದ್ರೆ, ಅಮ್ಮನವರು ತುಂಬಾನೇ ಒಂದು ಕರುಣಾಮಯಿ, ಏನೇ ನಾವು ಕೇಳ್ಕೊಂಡ್ರು ಕೂಡ ಬೇಗನೆ ಫಲ ಕೊಡುವಂತರಾಗಿರ್ತಾರೆ. ಹಾಗಾಗಿ ಈ ಅಮ್ಮನವ್ರ ನಾವು ಪೂಜೆ ಮಾಡ್ಬೇಕಾಗುತ್ತದೆ. ಆಮೇಲೆ ಈ ಅಮ್ಮನವರ ಪೂಜೆ ನಾವು ಯಾವ ಸಮಯದಲ್ಲಿ ಮಾಡ್ಬೇಕಪ್ಪ ಅಂತಂದ್ರೆ, ಈಗಾಗ್ಲೇ ನಾನು ನಿಮ್ಗೆ ಹೇಳ್ದಾಗೆ ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಎರಡನೇ ದಿವಸ ಅಕಸ್ಮಾತಾಗಿ ಯಾರ ಕಳಸ ಸ್ಥಾಪನೆ ಮಾಡೋರ್ಗೂ ಕೂಡ ಇದು ತುಂಬಾನೇ ಉಪಯುಕ್ತವಾಗುತ್ತದೆ. ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ ಐದು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ಕಳಸಘಟ್ಟ ಸ್ಥಾಪನೆ ಮಾಡ್ಕೊಳ್ಳಿ. ಹಾಗೆ ಬನ್ನಿ ಮರದ ಪೂಜೆಗೆ ಹೋಗುವಂಥವ್ರು ಕೂಡ ಇದೇ ಸಮಯದಲ್ಲಿ ನೀವು ಮಾಡಿಕೊಡೋದು ತುಂಬ ಸೂಕ್ತವಾದದ್ದು. ನಿಮಗೆ ಪೂಜೆ ಸಮಯದಲ್ಲೂ ಕೂಡ ಹೇಳಿದ್ದೇನೆ, ಏನಪ್ಪ ಅಂತಂದ್ರೆ ಬ್ರ ಬನ್ನಿ ಮರದ ಪೂಜೆ ಯಾವಾಗಲೂ ಕೂಡ ಸೂರ್ಯೋದಯಕ್ಕಿಂತ ಮುಂಚೆನೆ ಮಾಡಬೇಕಾಗುತ್ತದೆ. ಹಾಗಾಗಿ ಇದೇ ಸಮಯದಲ್ಲಿ ಮಾಡ್ಕೊಳ್ಳಿ. ನಂತರದ ಪೂಜಾ ಸಮಯ ಅಂತ ಬಂದಾಗ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷ. ಅದರ ನಂತರ ಸಮಯ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಒಂಬತ್ತು ಹದಿನಾಲ್ಕರಿಂದ ಹತ್ತು ಗಂಟೆ ನಲವತ್ತೆರಡು ನಿಮಿಷ. ಅಂದ್ರೆ ಏಳು ಗಂಟೆ ನಲವತ್ತೈದು ನಿಮಿಷದಿಂದ ಹತ್ತು ಗಂಟೆ ನಲವತ್ತ ಎರಡು ನಿಮಿಷದವರೆಗೂ ನಿಮಗೆ ತುಂಬ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪ್ರಸಾದವನ್ನು ಮಾಡಿಕೊಂಡು ದೇವರ ಸಿದ್ಧತೆಗಳನ್ನ ಪೂಜೆಯಲ್ಲಿ ಸಿದ್ಧತೆ ಮಾಡಿಕೊಂಡು, ಅಂದರೆ ಹೂವನ್ನು ಹಾಕುವಂಥದ್ದಾಗಿರ್ಬೋದು, ದೀಪಾರಾಧನೆ ಸಿದ್ಧತೆ ಮಾಡಿಕೊಳ್ಳುವಂಥದ್ದು, ಇವೆಲ್ಲವನ್ನು ಕೂಡ ನೀವು ಮಾಡಿಕೊಂಡು ಪುಸ್ತಕವನ್ನು ಕೂಡ ಓದಬೇಕಾಗುತ್ತದೆ. ಅದು ನಮಗೆ ಬಹುಮುಖ್ಯವಾದದ್ದು. ನಾನು ನಿಮಗೆ ತುಂಬ ಬಾರಿ ಹೇಳಿದ್ದೇನೆ, ಕಳಸಘಟ ಸ್ಥಾಪನೆಗೆ ಮತ್ತು ದೀಪಾರಾಧನೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ, ನಾವು ದೇವಿ ಪುರಾಣ ಹೋಗೋದು ಓದೋದಕ್ಕೂ ಕೂಡ ನಾವು ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು. ದೇವಿ ಪುರಾಣ ಓದೋದ್ರಿಂದ ನಮಗೆ ತುಂಬ ಶೀಘ್ರ ಫಲ ಸಿಗುತ್ತದೆ. ಅದನ್ನ ಮಾತ್ರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗಾಗಿ ಇದಕ್ಕೆ ನಿಮಗೆ ತುಂಬ ಸಮಯ ಸಿಗುತ್ತದೆ. ಇದರ ನಂತರದ ಒಂದು ಪೂಜಾ ಸಮಯ ಅಂತ ಬಂದಾಗ ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ತ ಎಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷದವರೆಗೂ ಸಮಯವಿರುತ್ತದೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬಹುದು. ಇನ್ನು ಅದರ ನಂತರದ ಸಮಯ ಅಂತ ಬಂದಾಗ ಅಮೃತ ಕಾಲ, ಅಭಿಜಿನ್ ಮುಹೂರ್ತ ಬೆಳಗ್ಗೆ ಹನ್ನೊಂದು ನಲವತ್ತೆಂಟರಿಂದ ಹನ್ನೆರಡು ಮೂವತ್ತಾರು. ಇನ್ನು ಅಮೃತ ಕಾಲ ಅಂತ ಬಂದಾಗ ಬೆಳಿಗ್ಗೆ ಒಂದು ಹನ್ನೊಂದು ಐವತ್ತೈದರಿಂದ ಒಂದು ಗಂಟೆ ನಲವತ್ತೈದು ನಿಮಿಷದವರೆಗೆ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೋದು. ಬೆಳಗ್ಗೆನೇ ನೋಡಿ ನಮಗೆ ನಾಲ್ಕರಿಂದ ಐದು ಪೂಜಾ ಸಮಯ ಸಿಗ್ತದೆ. ಇನ್ನು ಸಂಜೆ ಸಮಯದಲ್ಲಿ ಪೂಜೆ ಮಾಡುವಂಥವರು ಗೋಧೂಳಿ ಸಮಯ ಸಂಜೆ ಆರು ಗಂಟೆ ಏಳು ನಿಮಿಷದಿಂದ ಆರು ಗಂಟೆ ಹದಿಮೂರು ನಿಮಿಷದವರೆಗೆ ಮಾತ್ರ ನಿಮಗೆ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ದೀಪಾರಾಧನೆ ಮಾಡುವಂಥದ್ದು, ಲಲಿತಾ ಸಹಸ್ರನಾಮ ಹೇಳಿಕೊಳ್ಳುವಂಥದ್ದು, ಹೊಸದಾಗಿ ಪೂಜೆ ಮಾಡುವಂಥವ್ರು, ಇವೆಲ್ಲ ಇವರೆಲ್ಲರಿಗೂ ಕೂಡ ಈ ಒಂದು ಸಮಯ ತುಂಬಾನೇ ಉಪಯುಕ್ತವಾಗುತ್ತದೆ. ನೋಡಿ, ಇದಿಷ್ಟು ನಿಮಗೆ ಪೂಜಾ ಮುಹೂರ್ತವಾಗಿರುತ್ತದೆ. ಇನ್ನು ಅಮ್ಮನವರಲ್ಲಿ ನೀವು ಈ ಒಂದು ಬ್ರಹ್ಮಚಾರಿಣಿ ಅಮ್ಮನವರ ಪೂಜೆ ಮಾಡಬೇಕಾದ್ರೆ ಹೇಳಿಕೊಳ್ಳುವ ಮಂತ್ರ ತುಂಬಾನೇ ಬಹುಮುಖ್ಯವಾದದ್ದು. ಓಂ ದೇವಿ ಬ್ರಹ್ಮಚಾರಿಣಿಯೇ ನಮಃ, ಓಂ ದೇವಿ ಬ್ರಹ್ಮಚಾರಿಣಿಯೇ ನಮಃ ಅಂತೇಳಿ ನೂರ ಎಂಟು ಬಾರಿ ಹೇಳ್ಕೊಂಡು ನೀವು ಅಷ್ಟೋತ್ತರ ಮಾಡ್ಕೋಬೇಕಾಗುತ್ತದೆ. ಹಾಗೇನೆ ಬ್ರಹ್ಮಚಾರಿಣಿ ಅಮ್ಮನವರ ಸ್ತುತಿ ಅಂತ ಬಂದಾಗ, ಯಾ ದೇವಿ ಸರ್ವಭೂತೇಶು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ತೈ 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 ನಮೋ ನಮಃ ಅಂತೇಳಿ ನೀವು ಈ ಒಂದು ಮಂತ್ರವನ್ನು ಕೂಡ ನೀವು ಹೇಳ್ಕೋಬೇಕಾಗುತ್ತದೆ. ಓಂ ದೇವಿ ಬ್ರಹ್ಮಚಾರಿಣಿ ನಮಃ ಅಂತೇಳಿ ಪೂರ್ತಿ ದಿವಸ, ಇಡೀ ದಿವಸ ನೀವು ಮನಸ್ಸಿನಲ್ಲಿ ಹೇಳ್ಕೊಳ್ತಾನೆ ಇರ್ರಿ. ಹಾಗೇನೆ ಮತ್ತೊಂದು ಮಂತ್ರವನ್ನು ಕೂಡ ನೀವು ನೂರ ಎಂಟು ಬಾರಿ ಹೇಳಿಕೊಳ್ಳುವುದು ತುಂಬಾನೇ ಸೂಕ್ತವಾದದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಅಮ್ಮನವರ ಒಂದು ಪೂಜೆ ಮಾಡೋದ್ರಿಂದ ನಿಮ್ಗೆ ಏನೆಲ್ಲ ಫಲ ಸಿಗುತ್ತೆ. ಹಾಗೆಯೇ ಒಂದು ಐದರಿಂದ ಆರು ಶುಭ ಮುಹೂರ್ತಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ, ಮಂತ್ರವನ್ನು ತಿಳಿಸ್ಕೊಟ್ಟಿದ್ದೇನೆ, ಬಣ್ಣ, ಪ್ರಸಾದ, ಹೂವು ಇವೆಲ್ಲವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಅವತ್ತಿನ ದಿವಸ ನೀವು ಹಸಿರು ಬಣ್ಣದ ಸೀರೆಯನ್ನು ಉಟ್ಟಿಕೊಂಡು ಪೂಜೆ ಮಾಡಿ, ಹಾಗೆ ದೇವಸ್ಥಾನಕ್ಕೂ ಹೋಗಿ ತುಂಬಾನೇ ಒಳ್ಳೆಯದು. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ತುಂಬ ಜನಕ್ಕೆ ಉಪಯುಕ್ತವಾಗುತ್ತದೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.